Now I become the death, the destroyer of the world. ಅಮೆರಿಕಾಗೆ ಸೇರಿದ ಖ್ಯಾತ ಭೌತಶಾಸ್ತ್ರಜ್ಞ ಜೂಲಿಯಸ್ ರಾಬರ್ಟ್ ಹೇಳಿದ ಈ ಪಾಪ್ಯುಲರ್ ಹೇಳಿಕೆ ಭಗವದ್ಗೀತೆಯ ಹದಿನಾಲ್ಕನೇ ಅಧ್ಯಾಯದಲ್ಲಿದೆ. ನಾನು ಈಗ ಕಾಲವಾಗಿ ಬದಲಾಗಿದ್ದೇನೆ, ಮೂರು ಲೋಕವನ್ನ ವಿಧ್ವಂಸ ಮಾಡ್ತೀನಿ. ಓಪನ್ ಹ್ಯಾಮರ್ ಭಗವದ್ಗೀತೆಯಿಂದ ತುಂಬಾ ಪ್ರಭಾವಿತನಾದ. ಭಗವದ್ಗೀತೆ ಸೈಂಟಿಸ್ಟ್ಗಳಿಗೂ ಕೂಡ ಒಂದು ರಹಸ್ಯವಾಗಿ ಬದಲಾಗಿದೆ. ಭಗವದ್ಗೀತೆಯನ್ನು ಎಷ್ಟು ಸಾರಿ ಓದಿದ್ರೆ ಅಷ್ಟು ಸಾರಿ ಆಶ್ಚರ್ಯಕ್ಕೆ ಒಳಗಾಗ್ತೀರಾ. ಅದರಲ್ಲಿ ಮೊದಲನೇದಾಗಿ ಎಕ್ಸಿಸ್ಟೆನ್ಸ್ ಆಫ್ ಮಲ್ಟಿವರ್ಸ್. ಅರ್ಜುನ ಇನ್ನೂ ಯುದ್ಧ ಭೂಮಿಯಲ್ಲಿ ನಿಂತು ಭಗವದ್ಗೀತೆಯನ್ನು ಕೇಳುತ್ತಿದ್ದಾನೆ. ಮಹಾಭಾರತದ ಯುದ್ಧ ದ್ವಾಪರ ಯುಗದಲ್ಲಿಯೇ ಮುಗಿದು ಹೋಗಿದೆ. ಆದರೆ ಈಗಲೂ ಕೂಡ ಮಹಾಭಾರತ ಯುದ್ಧ ನಡೀತಾ ಇದೆ ಅಂದ್ರೆ ನೀವು ನಂಬ್ತೀರಾ? ಒಂದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಭೌತಶಾಸ್ತ್ರಜ್ಞ ಹಗ್ಗೆವರ್ಟ್ ಮೊದಲನೇ ಸಾರಿ ಆಲ್ಟರ್ನೇಟ್ ರಿಯಾಲಿಟೀಸ್ ನ ಬಗ್ಗೆ, ಮಲ್ಟಿಪಲ್ ಯೂನಿವರ್ಸ್ ನ ಬಗ್ಗೆ ಮಾತನಾಡಿದ ನಂತರ ಸೈಂಟಿಸ್ಟ್ಗಳ ಪ್ರಪಂಚದಲ್ಲಿ ಮಲ್ಟಿವರ್ಸ್ ನ ಬಗ್ಗೆ ಚರ್ಚೆಗಳು ಶುರುವಾದವು. ಇದಾಗಿಯೂ ಭಗವದ್ಗೀತೆಯಲ್ಲಿ ಯಾವತ್ತಿಗೂ ಈ ವಿಷಯದ ಮೇಲೆ ಉಲ್ಲೇಖವಿದೆ. ಎಲ್ಲಾ ವಿಶ್ವ, ಈ ವಿಶ್ವದಲ್ಲಿರುವ ಪ್ರತಿ ಅಣು ನನ್ನೊಳಗೆ ಇರುವ ಒಂದು ಸಣ್ಣ ಅಸ್ತಿತ್ವ ಮಾತ್ರ. ಭಗವದ್ಗೀತೆಯ ಹತ್ತನೇ ಅಧ್ಯಾಯದಲ್ಲಿ ಹೇಳಿದ ಶ್ಲೋಕ ಪ್ರಕಾರ ಭೂಮಿಯ ಜೊತೆಗೆ ವಿಶ್ವದಲ್ಲಿ ಅನೇಕ ವಿಶ್ವಗಳು ಇದ್ದಾವೆ. ಅವೆಲ್ಲ ಶ್ರೀಕೃಷ್ಣನಲ್ಲಿ ಅಂತರ್ಭಾಗವಾಗಿದೆ. ಹನ್ನೊಂದನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ ಮಾತು ಏನಂದ್ರೆ, ಈ ವಿಶ್ವವೆಲ್ಲ ತನ್ನಿಂದಲೇ ತಯಾರಾಗಿದೆ. ಅರ್ಜುನ ಕೇಳಿಕೊಂಡ ಕಾರಣ ಶ್ರೀಕೃಷ್ಣ ತನ್ನ ವಿಶ್ವರೂಪವನ್ನು ತೋರಿಸುತ್ತಾನೆ. ಅವನ ವಿಶ್ವರೂಪದಲ್ಲಿ ಅನೇಕ ತಲೆಯ ಜೊತೆಗೆ ಅನೇಕ ಭುಜಗಳು ಕಾಣಿಸುತ್ತೆ. ಕೈನಲ್ಲಿ ವಿಭಿನ್ನ ತರದ ಆಯುಧಗಳು ಕೂಡ ಇರುತ್ತೆ. ಅನೇಕ ಬಣ್ಣಗಳಲ್ಲಿ ಅನೇಕ ರೂಪದಿಂದ ತುಂಬಿದ ಶ್ರೀಕೃಷ್ಣನ ರೂಪದಲ್ಲಿ ಅರ್ಜುನನಿಗೆ ತುಂಬಾ ಅದ್ಭುತಗಳು ಕಾಣಿಸ್ತು. ಅವನು ಶರೀರದಲ್ಲಿ ಭೂಮಿಯ ತರದ ಅನೇಕ ಗ್ರಹಗಳು ಕಾಣಿಸ್ತು. ತನ್ನ ಮಿತ್ರನಾದ ಶ್ರೀಕೃಷ್ಣ ಈ ವಿಶ್ವಕ್ಕೆ ಕರ್ತೃ, ಕರ್ಮ, ಕ್ರಿಯಾ ಅಂತ ಅರ್ಥವಾಯಿತು. ಅನೇಕ ವಿಶ್ವಗಳು ಶ್ರೀಕೃಷ್ಣನಲ್ಲಿ ಲೀನವಾಗಿರುವುದರಿಂದ ಅವೆಲ್ಲ ಬೇರೆ ಬೇರೆಯಾಗಿ ಯಾಕೆ ಕೆಲಸ ಮಾಡುತ್ತೆ? ಭಗವದ್ಗೀತೆ ಹನ್ನೊಂದನೇ ಅಧ್ಯಾಯದ ಪ್ರಕಾರ ಭೂಮಿ ಕಾಲಚಕ್ರ ಬ್ರಹ್ಮನ ದೃಷ್ಟಿಯ ಚಲನೆಯ ಆಧಾರವಾಗಿ ಚಲಿಸುತ್ತೆ. ಭಾಗವತ ಪುರಾಣದ ಪ್ರಕಾರ ಪ್ರತಿ ವಿಶ್ವದಲ್ಲಿ ಪ್ರತ್ಯೇಕವಾದ ಬ್ರಹ್ಮಲೋಕ ಇರುತ್ತೆ. ಅಲ್ಲಿ ಪ್ರತ್ಯೇಕವಾದ ಬ್ರಹ್ಮದೇವ ಇದ್ದಾನೆ. ತನ್ನ ವಿಶ್ವಕ್ಕೆ ಸಂಬಂಧಿಸಿದ ಟೈಮ್ ಸರ್ಕಲ್ ನ ನೋಡಿಕೊಳ್ಳುತ್ತಾರೆ. ಈ ಟೈಮ್ ಸರ್ಕಲ್ ಎಲ್ಲ ಒಂದಕ್ಕಿಂತ ಒಂದು ವಿಭಿನ್ನವಾದದ್ದು. ವೇದಗಳ ಪ್ರಕಾರ ಬ್ರಹ್ಮ ವಿಶ್ವವನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಬ್ರಹ್ಮ ಸಂಹಿತದ ಪ್ರಕಾರ ಬ್ರಹ್ಮನ ಮೇಲೆ ಒಂದು ಸುಪ್ರೀಂ ಎನರ್ಜಿ ಇದೆ. ಅವರೇ ಶ್ರೀಕೃಷ್ಣ ಪರಮಾತ್ಮ, ಅವರೇ ಅಲ್ಟಿಮೇಟ್ ಕ್ರಿಯೇಟರ್ ಕೂಡ. ಎರಡನೆಯದಾಗಿ ರೇಇನ್ಕರ್ನೇಷನ್ ಅಂದರೆ ಪುನರ್ಜನ್ಮ. ನಾನು ಹಿಂದೆ ಇಲ್ಲಿಯೇ ಇದ್ದೆ. ಒಂದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಒಂದು ಹುಡುಗಿ ಶಾಂತಿದೇವಿ ತನ್ನ ಕುಟುಂಬಸ್ಥರ ಜೊತೆಗೆ ವಿಚಿತ್ರವಾಗಿ ಮಾತನಾಡುತ್ತಾ ಇದ್ಲು. ಆ ಹುಡುಗಿ ತನ್ನ ಪುನರ್ಜನ್ಮದ ಬಗ್ಗೆ ಮಾತನಾಡುತ್ತಾ ಇದ್ಲು. ಅವಳು ಎಲ್ಲಿದ್ದಳು, ಹೇಗೆ ಬೆಳೆದಳು, ಯಾರನ್ನ ಮದುವೆ ಮಾಡಿಕೊಂಡಳು, ಹೇಗೆ ಸತ್ತು ಹೋದಳು, ಎಲ್ಲವನ್ನೂ ಹೇಳಿದ್ಲು. ಶಾಂತಿದೇವಿ ಕೇಸನ್ನ ಪುನರ್ಜನ್ಮಕ್ಕೆ ಸಂಬಂಧಿಸಿದ ಆಸಕ್ತಿದಾಯಕ ಕಥೆಯಾಗಿ ಹೇಳ್ತಾರೆ. ಪುನರ್ಜನ್ಮ ಅನ್ನೋ ವಿಷಯ ತುಂಬಾ ಆಸಕ್ತಿಯನ್ನು ಉಂಟು ಮಾಡುತ್ತೆ. ಈ ವಿಷಯ ಸೈಂಟಿಸ್ಟ್ಗಳನ್ನು ಕೂಡ ಗೊಂದಲಕ್ಕೆ ಗುರಿ ಮಾಡುತ್ತೆ. ಒಂದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅಮೆರಿಕಾದ ಫಿಸಿಸಿಸ್ಟ್ ಐನ್ ಸ್ಟೀವನ್ಸನ್ ಪುನರ್ಜನ್ಮದ ಬಗ್ಗೆ ವಿಸ್ತೃತವಾಗಿ ಅಧ್ಯಯನವನ್ನು ಮಾಡಿದ್ರು. ಅದರ ಭಾಗವಾಗಿ ಮೂರು ಸಾವಿರಕ್ಕೂ ಹೆಚ್ಚು ರೀ ಇನ್ಕಾರ್ನೇಷನ್ಗೆ ಸಂಬಂಧಿಸಿದ ಕೇಸ್ಗಳನ್ನ ಕಲೆ ಹಾಕಿದ್ದಾರೆ. ಅವರು ಹೇಳಿದ ಈ ಅಧ್ಯಾಯದ ಮೇಲೆ ಅನೇಕ ತರದ ವಿಮರ್ಶೆಗಳು ಕೂಡ ಬಂತು. ಸೈನ್ಸ್ ಈ ರೀ ರೀಇನ್ಕಾರ್ನೇಷನ್ನ ಮಾಧ್ಯಮದಂತೆ ನೋಡುತ್ತೆ. ಭಗವದ್ಗೀತೆಯಲ್ಲಿ ಈ ಪುನರ್ಜನ್ಮಕ್ಕೆ ಸಂಬಂಧಿಸಿ ತುಂಬಾ ವಿವರವಾಗಿ ಇರುತ್ತೆ. ನಮ್ಮ ಶರೀರ ನಾಶವಾಗುತ್ತೆ, ಆದರೆ ಆತ್ಮ ಮಾತ್ರ ಸಜೀವವಾಗಿ ಇರುತ್ತೆ ಅಂತ ಅರ್ಜುನನ ಹತ್ತಿರ ಹಿತ ಬೋಧನೆಗಳನ್ನು ಮಾಡ್ತಾರೆ ಶ್ರೀಕೃಷ್ಣ. ಆರನೇ ಅಧ್ಯಾಯದಲ್ಲಿರುವಂತ ಎಂಟನೇ ಅಂಕದ ಪ್ರಕಾರ ಸಾಯುವ ಸಮಯದಲ್ಲಿ ಗುರುತಿರುವ ವಿಷಯಗಳು ಆತ್ಮದಲ್ಲಿ ಒಂದು ಭಾಗವಾಗಿ ಬಿಡುತ್ತೆ. ಅದೇ ವಿಷಯಗಳು ಬೇರೆಯ ಶರೀರದ ಒಳಗೆ ಹೋದಾಗ ಕೂಡ ಕೆಲಸ ಮಾಡುತ್ತೆ. ಇದನ್ನ ಫಾಸ್ಟ್ ಲೈಫ್ ಮೆಮೊರೀಸ್ ಅಂತ ಕರೀತಾರೆ. ಈ ವಿಷಯದ ಬಗ್ಗೆ ಈಗಲೂ ಕೂಡ ಅನೇಕ ಚರ್ಚೆಗಳು ನಡೆಯುತ್ತಾನೆ ಇದೆ. ಮರಣ ಮತ್ತು ಪುನರ್ಜನ್ಮ ಅನ್ನೋದು ಅಂತ್ಯವಿಲ್ಲದ ಚಕ್ರ ಅಂತ ಭಗವದ್ಗೀತೆ ಹೇಳುತ್ತೆ. ಸೈನ್ಸ್ ಆತ್ಮವನ್ನು ನಂಬುತ್ತಾ? ಡಾಕ್ಟರ್ ವಿಲ್ಡನ್ ಪೆನ್ಫೀಲ್ಡ್ ತನ್ನ ಮಿಸ್ಟರಿ ಆಫ್ ಮೈಂಡ್ ಅನ್ನೋ ಪುಸ್ತಕದಲ್ಲಿ ಆತ್ಮ ಇದೆ ಅಂತ ನಿರೂಪಿಸಬೇಕು ಅನ್ನೋ ವಿಷಯವನ್ನ ಪ್ರಸ್ತಾಪಿಸಿದ. ನಮ್ಮ ಮೆದುಳಿನಲ್ಲಿ ಅನೇಕ ವಿಭಾಗಗಳು ಇರುತ್ತೆ. ಒಂದೊಂದು ವಿಭಾಗ ಒಂದೊಂದು ವಿಷಯಕ್ಕೆ ಒಂದೊಂದು ತರ ಸ್ಪಂದಿಸುತ್ತೆ. ವಿಲ್ಡರ್ ಆರ್ಟಿಫಿಷಿಯಲ್ ಆಗಿ ಬ್ರೈನ್ನ ಕೆಲಸ ಮಾಡುವ ಹಾಗೆ ಮಾಡಿ ತನ್ನ ಕೈನಿಂದ ಕೆಲವು ಸನ್ನೆಗಳನ್ನು ಮಾಡಿದ. ಆರ್ಟಿಫಿಷಿಯಲ್ ಆಗಿ ಮಾಡಿದರೆ ಮೆದುಳು ಸ್ಪಂದಿಸಿದಾಗ ನಾರ್ಮಲ್ ಲೈಫ್ನಲ್ಲಿ ಈ ಸಿಗ್ನಲ್ಸ್ ನ ಯಾರು ಕೊಡ್ತಾರೆ? ನಮ್ಮ ಬ್ರೈನ್ ಒಂದು ಕಂಪ್ಯೂಟರ್ ತರ, ಅದರಲ್ಲಿರುವ ಚಿಪ್ ಯಾರೋ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಹಾಗೆ ಪ್ರೋಗ್ರಾಮ್ ಮಾಡ್ತಿರೋದು ನಮ್ಮ ಆತ್ಮ. ಆತ್ಮ ಅನ್ನೋದು ಮರಣದ ನಂತರ ಸಜೀವವಾಗಿ ಇರುತ್ತೆ. ಮೋಕ್ಷ ಲಭಿಸಿದಾಗಲೇ ಆ ಸ್ಥಿತಿಯಿಂದ ಹೊರಗೆ ಬರುತ್ತೆ. ಮೋಕ್ಷವೆಂದರೆ ಸಾವು, ಹುಟ್ಟು, ಮರಣಗಳಿಂದ ವಿಮುಕ್ತಿಯನ್ನು ಹೊಂದುತ್ತೀರ. ಭಗವದ್ಗೀತೆಯ ಏಳು ಮತ್ತೆ ಹದಿನೈದನೇ ಅಧ್ಯಾಯದಲ್ಲಿ ಸೂರ್ಯ ಮತ್ತು ಚಂದ್ರ ಇಲ್ಲದ ಬೇರೆ ವಿಶ್ವದ ಬಗ್ಗೆ ಪ್ರಸ್ತಾವನೆ ಇದೆ. ಅಲ್ಲಿನ ಪ್ರಪಂಚದಲ್ಲಿರುವ ಬೆಳಕೆಲ್ಲ ಪರಮಾತ್ಮನಿಂದ ಬರುತ್ತೆ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಆಗ್ತಾರೆ. ಯಾರು ಈ ಮಾನವ ಪ್ರಪಂಚದಲ್ಲಿ ವಿಮುಕ್ತಿ ಸಂಪಾದಿಸುತ್ತಾರೋ ಆ ತರದ ವ್ಯಕ್ತಿಗಳೇ ಈ ಲೋಕವನ್ನು ಸೇರಿಕೊಳ್ತಾರೆ. ಭಗವದ್ಗೀತೆ ಕೇವಲ ಆತ್ಮದ ಬಗ್ಗೆ ಮಾತ್ರವೇ ಅಲ್ಲದೆ ಪ್ರತ್ಯೇಕವಾದ ವಿಶ್ವದ ಬಗ್ಗೆ ಕೂಡ ಹೇಳುತ್ತೆ. The simulation theory. ನಮ್ಮ ಭೂಮಿ ಆಕಾಶದಿಂದ ಜಾರಿ ಬಿದ್ದಿಲ್ಲ, ನಾವು ಒಂದು ನಕಲಿ ಪ್ರಪಂಚದ ಕುರುಹುಗಳು ಮಾತ್ರ. ಇದನ್ನ ಯಾರೋ ಒಬ್ಬರು ನಿಯಂತ್ರಿಸುತ್ತಿದ್ದಾರೆ. ಎರಡು ಸಾವಿರದ ಮೂರನೇ ಇಸವಿಯಲ್ಲಿ ಫಿಲಾಸಫರ್ ನಿಕ್ ಬೋಸ್ಟ್ರೋಮ್ ಈ ಸ್ಟಿಮ್ಯುಲೇಷನ್ ಥಿಯರಿನ ಬಗ್ಗೆ ಪ್ರಸ್ತಾವಿಸಿದರು. ನಮ್ಮನ್ನ ಯಾರು ಏಲಿಯನ್ಸ್ಗಳು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಇದೇ ಭಗವದ್ಗೀತೆಯ ಪ್ರಕಾರ ಪರಮಾತ್ಮನ ಅಧೀನದಲ್ಲಿ ಪ್ರಪಂಚ ನಡೀತಾ ಇದೆ. ನಾಲ್ಕನೆಯದಾಗಿ the power of meditation. ಭಗವದ್ಗೀತೆಯಲ್ಲಿ ಯೋಗದ ಬಗ್ಗೆ, ಧ್ಯಾನದ ಬಗ್ಗೆ ಪದೇ ಪದೇ ಪ್ರಸ್ತಾವನೆ ಇದೆ. ಮೆಡಿಟೇಷನ್ಗೆ ಇರುವ ಶಕ್ತಿಯಿಂದ ಪ್ರಪಂಚದಲ್ಲಿರುವಂತಹ ಕ್ರೈಮ್ನ ಕೂಡ ಅಂತ್ಯ ಮಾಡಬಹುದಾ? ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅಮೆರಿಕನಲ್ಲಿನ ವಾಷಿಂಗ್ಟನ್ ಡಿಸಿ ದುರ್ಮಾರ್ಗಿಗಳಿಗೆ ನೆಲೆಯಾಗಿತ್ತು. ಒಂದು ಕಡೆ ನಗರದ ಪೊಲೀಸರು ಕ್ರೈಮ್ನ ಅಂತ್ಯ ಮಾಡುತ್ತಿರುವ ಕ್ರಮದಲ್ಲಿ ಅಲ್ಲಿನ ಕೆಲವು ಜನ ಸೈಂಟಿಸ್ಟ್ಗಳು ಒಂದು ಪ್ರಯೋಗವನ್ನ ಮಾಡುವುದಕ್ಕೆ ನಿರ್ಣಯಿಸ್ತಾರೆ. The translational meditation ಮತ್ತು ಟಿಎಂ ಸಿದ್ಧಿ ಪ್ರೋಗ್ರಾಂ. ಈ ಪ್ರೋಗ್ರಾಂನಲ್ಲಿ ಈ ಸಣ್ಣ ನಗರದಲ್ಲಿರುವಂತಹ ನಾಲ್ಕು ಸಾವಿರ ಜನರು ಭಾಗವಹಿಸಿದರು. ಆರು ವಾರಗಳ ಕಾಲ ಇವರ ಹತ್ತಿರ ಮೆಡಿಟೇಷನ್ನ ಮಾಡಿಸಿದ್ರು. ಅದರ ಫಲಿತಾಂಶ ಎಲ್ಲರನ್ನೂ ಶಾಕಿಗೆ ಗುರಿ ಮಾಡಿತ್ತು. ಆರು ವಾರದಲ್ಲಿ ಅಲ್ಲಿನ ಕ್ರೈಮ್ ರೇಟ್ ಇಪ್ಪತ್ಮೂರು ಶೇಕಡಾನಷ್ಟು ಕಡಿಮೆ ಆಯಿತು. ಭಗವದ್ಗೀತೆ ಕೂಡ ನಮಗೆ ಅದನ್ನೇ ಹೇಳುತ್ತೆ. ಭಗವದ್ಗೀತೆಯ ಆರನೇ ಅಧ್ಯಾಯದಲ್ಲಿ ನೀವು ಯಾವಾಗ ಧ್ಯಾನ ಮಾಡ್ತಿರೋ ಆಗ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳೆಲ್ಲವೂ ತೊಲಾಗಿ ಹೋಗುತ್ತೆ ಅಂತ ಬರೆದಿದೆ. ಈ ದುಃಖ, ಕೋಪ, ಅಹಂಕಾರ ಹೀಗೆ ಅನೇಕ ಭಾವನೆಗಳು ಕಂಟ್ರೋಲ್ ಆಗಿ ನಿಜವಾದ ಮನುಷ್ಯ ಹೇಗೆ ಈಚೆ ಬರ್ತಾನೆ? ಅದು ಮೆಡಿಟೇಷನ್ನಿಂದಲೇ ಸಾಧ್ಯ. ಈ ವಿಷಯವನ್ನು ನಮ್ಮ ಗ್ರಂಥಗಳು ಸಾವಿರಾರು ವರ್ಷಗಳ ಹಿಂದಿನಿಂದ ಹೇಳ್ತಾ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲಿಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದೇ ತರ ಒಳ್ಳೆ ಒಳ್ಳೆ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮೂಲಕ ಬರ್ತಾ ಇರುತ್ತೆ. Thank you for watching.